ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 15/9/2025 ಸೋಮವಾರ ದಿನ ನಿಫ್ಟಿ, BANK NIFTY, fin Nifty, Sensex ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅಂಡ್ ಅವು ಕೂಡ ನೀಟಾಗಿ ಇಂಟ್ರಾಡೇ ಜೊತೆ ಜೊತೆಗೆ ಸ್ವಿಂಗ್ ಆಂಗಲ್ ಕೂಡ ಚೆನ್ನಾಗಿ ರೆಡಿಯಾಗಿ ಕುತ್ಕೊಂಡಿವೆ. ಸೊ ಫಸ್ಟ್ ಆಫ್ ಆಲ್ ನಾವು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು ನಿಫ್ಟಿ. ಓಕೆ, ಸೊ ನಿಫ್ಟಿ ಒಳಗಡೆ ನಮಗೆ ಏನ್ ಕಾಣ್ತಾ ಇದೆ? ಸೊ ಮಾರ್ಕೆಟ್ ಕ್ಲೋಸ್ ಆಗಿದ್ದು 25,114ರ ಹತ್ರ ಹತ್ರ ಕ್ಲೋಸ್ ಆಗಿದ್ದು. ವೀಕ್ಲಿ ಆಂಗಲ್ ಇಂದ ನೋಡ್ತಾ ಇದ್ರೆ markets look like a bullish turnout ಅಂತ ಕಾಣಿಸ್ತಾ ಇದೆ. ಅಂಡ್ ಒಂದು ಅಡೆತಡೆ ಅಂತ ಕಾಯ್ತಾ ಇರೋದು ಓನ್ಲಿ 25,150. ಅದು ಮೊನ್ನೆ ಹೈ ಆಗಿತ್ತು. ಅದನ್ನ ದಾಟಿದ್ರೆ ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು 25,600 ಅಥವಾ ಮೇಲಿನ ಲೆವೆಲ್ಗಳು. ಓಕೆ ಸರಿ, ಹಿಂಗಾದ್ರೆ ಮೇಲ್ಗಡೆ ಹೋಗಬಹುದಾ ಅನ್ನುವ ಸೂಚನೆಗಳಿವೆಯಾ? ಹೌದು, ಇದೆ. Because of some other important updates ಬಂದಿದೆ ಮಾರ್ಕೆಟ್ ಒಳಗಡೆ. ಒಂದು ಫೆಡ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋದ್ ಬಗ್ಗೆ. ಅಂಡ್ ಇದೇ ವರ್ಷ ನವೆಂಬರ್ನಲ್ಲಿ ಟ್ರಂಪ್ ನಮ್ಮ ದೇಶಕ್ಕೆ ಬರಬಹುದು ಅನ್ನುವ ಸೂಚನೆ ಕೂಡ ಬಂದಿದೆ. ಅಂಡ್ ಈ ಜೊತೆಗೆ ಇಂಡಿಯಾ ಮತ್ತೆ ಯುರೋಪಿಯನ್ ಟ್ರೇಡ್ ಡೀಲ್ ಕೂಡ ನಡೀತಾ ಇದೆ. ಅಂಡ್ ನಾಲ್ಕನೇ ವಿಷಯ ಏನಪ್ಪ ಅಂದ್ರೆ ಇಂಡಿಯಾ US trade deal ಕೂಡ ಆಗಬಹುದು ಅನ್ನೋ ಸೂಚನೆ ಇದೆ. ಸೊ ಇವೆಲ್ಲ ಕಾರಣಗಳಿಂದ ಮಾರ್ಕೆಟ್ ಪಾಸಿಟಿವ್ನೆಸ್ ಇದೇ ರೀತಿ ಕಂಟಿನ್ಯೂ ಆಗುವ ಎಲ್ಲಾ ಸೂಚನೆಗಳು ಕಾಣ್ತಾ ಇದೆ. ಓಕೆ, ಈಗ ಶುರು ಮಾಡೋಣ. ಈಗ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಫ್ರೆಶ್ ಲೆವೆಲ್ಸ್ ಡ್ರಾ ಮಾಡೋಣ. That is 25,150 level ನ ಮೇಜರ್ ರಿಜೆಕ್ಷನ್ಸ್ ನ ಮಾರ್ಕ್ ಮಾಡ್ಕೊಳ್ತೀನಿ. ಅಂಡ್ ಅದನ್ನ ದಾಟಿದ್ರೆ ವೀಕ್ಲಿ ಆಂಗಲ್ ಇದ್ದ ಮಾರ್ಕೆಟ್ 25,600 ಅಥವಾ ಮೇಲ್ಗಡೆ ಲೆವೆಲ್ ಟಾರ್ಗೆಟ್. ಓಕೆ, ಈಗ ವೀಕ್ಲಿ ಲೋ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ 24,400 ಲೆವೆಲ್ ಆಗತ್ತೆ. ಈಗ ದಿನದ ಚಾರ್ಟಿಗೆ ಬರೋಣ. ಓಕೆ, ಈ ದಿನದ ಚಾರ್ಟ್ ಪ್ರಕಾರ ಡೇ ಆಂಗಲ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ 25,150 ಅಂತೂ ಇದ್ದೇ ಇದೆ. ಓಕೆ, ಅದರ ಕೆಳಗಡೆ ಮೊನ್ನೆಯ ಲೋ ಲೆವೆಲ್ ನ ಮಾರ್ಕ್ ಮಾಡೋಣ. That is 25,000 level. Okay, ಈ ಲೆವೆಲ್ ಎರಡು ಲೆವೆಲ್ಗಳು ಎಲ್ಲ ಡ್ರಾ ಮಾಡಿದೀವಿ, ಎಕ್ಸ್ಪರ್ಟ್ ಆಗಿದೆ. ಓಕೆ ಸರ್, ನಾಳೆ ಮಾರ್ಕೆಟ್ 25,150 ನ ದಾಟ್ಕೊಂಡಿದ್ದಾನೆ ಅಂದ್ರೆ ಯಾವ ಲೆವೆಲ್ ರೆಸಿಸ್ಟೆನ್ಸ್ ಆಗಿ ಕೇರ್ ಮಾಡಬಹುದಪ್ಪ ಅಂದ್ರೆ 25,250 ಲೆವೆಲ್. ಸೊ 100 ಪಾಯಿಂಟ್ಗಳ ಮೇಲಿನ ಲೆವೆಲ್. ಓಕೆ ಸರ್, ಮೇಲ್ಗಡೆ ಹೋಗುವ ಸೂಚನೆ ಈಗಲೂ ಇದೆಯಾ? ಸೊ ಅಬ್ವಿಯಸ್ಲಿ ಇದೆ. ಮಾರ್ಕೆಟ್ ಸ್ಟ್ರಾಂಗ್ ಆಗಿ ಕ್ಲೋಸ್ ಆಗಿದೆ. ಸೊ ಟಾಪ್ ಅಲ್ಲಿ ಜಸ್ಟ್ ಒಂದು 40 ಪಾಯಿಂಟ್ಗಳಿಂದ ಸ್ವಲ್ಪ ಕೆಳಗಡೆ ಕ್ಲೋಸ್ ಆಗಿದ್ದು, ನಾವಿದನ್ನ 30 ನಿಮಿಷದಿಂದ ಅರ್ಥ ಮಾಡ್ಕೊಳ್ಳಿಕ್ ಶುರು ಮಾಡೋಣ. ಓಕೆ, ಮಾರ್ಕೆಟ್ ಒಂದು ಮೊಮೆಂಟಮ್ ಆದ ಮೇಲೆ ಸ್ವಲ್ಪ ಸೈಡ್ ವೇ ಮಾಡಿದೆ. ಇದು ಬೇಸ್ ಕ್ರಿಯೇಟ್ ಮಾಡ್ದಂಗೆ ಕಾಣ್ತಾ ಇದೆ. ಸೊ ಇದನ್ನ ನಾವು ಬಾಕ್ಸ್ ಆಂಗಲ್ ಇಂದ ಡ್ರಾ ಮಾಡಿದ್ರೆ this is a range. Okay, ಈ ರೇಂಜ್ ಒಳಗಡೆ ಮಾರ್ಕೆಟ್ ಇದೆ. ಸೊ ಈಗ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಆಗಿ ಓಪನ್ ಆಗಿದೆ ಸೋಮವಾರ, ಆವಾಗ ಏನ್ ಮಾಡ್ತೀರಿ? Wait and watch. Either market 25,150ನ breakout ಮಾಡಿಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ಹಾದಿ ಸುಗಮವಾಗಿದೆ sir 25,250. This is a possibility number 1. ಎರಡನೇ ಪಾಸಿಬಿಲಿಟಿ ಏನಾಗ್ಬೋದು? ಮಾರ್ಕೆಟ್ ಈಗ ಹೆಂಗಿದ್ರು ರೇಂಜ್ ಅಲ್ಲಿ ಇದ್ದಾನೆ, ಇಲ್ಲೇ ಓಪನ್ ಆಗ್ಬಿಟ್ಟು ಫೇಲ್ ಆದ, ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಸ್ಲೋಲಿ ನಿಮಗೆ 25,000 ಹತ್ರ ಹತ್ರ ಟಾರ್ಗೆಟ್ ನಂಬರ್ 2 ಪ್ಲಾನ್. ಈಸಿ ಇದೆ ಥಿಂಕಿಂಗ್, ವೆರಿ ನೈಸ್. ಇಲ್ಲ market gap up gap down angle ಇಂದ ಥಿಂಕ್ ಮಾಡೋಣ. ಇನ್ ಕೇಸ್ ಮಾರ್ಕೆಟ್ 25,170ನೋ 25,150ನೋ ಓಪನ್ ಆಗ್ಬೋದು. ಓಕೆ, ಸೊ ಮೊನ್ನೆ ಏನಾಗಿದ್ದ market huge gap up rate ಮಾಡ್ಕೊಂಡ, ಬಟ್ ಹ್ಯೂಜ್ ಅಂದ್ರೆ 6 to 70, but earlier level ನ ಟೆಸ್ಟ್ ಮಾಡ್ಲಿಕ್ಕೆ ಈ ರೀತಿ ರೆಡ್ ಕ್ಯಾಂಡಲ್ ಮಾಡದ್ನಲ್ಲ, ಅದೇ ರೀತಿ 25,175 ಹತ್ರ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇಲ್ಲಿಗೆ ಬಂದು ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗ್ಬೋದು. ಸೊ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇಲ್ಲೇ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಓಪನ್ ಆದ್ಮೇಲೆ ಗ್ರೀನ್ ಕ್ಯಾಂಡಲ್ ಆಗಿದೆ, ಟಾಪ್ ಬ್ರೇಕ್ ಆದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ 25,250 ಹೋಗ್ಬೋದು. ಇದು ಪಾಸಿಬಿಲಿಟಿ ನಂಬರ್ 3 ಆಗತ್ತೆ. ಓಕೆ ಸರ್, ಹೀಗೂ ಏನಿಲ್ಲ, ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಮಾಡ್ಬೋದು. ಲೈಕ್ 25,075 ಓಪನ್ ಆಗ್ಬೋದು ಅಥವಾ 25,040 ಓಪನ್ ಆಗ್ಬೋದು. ಮೊನ್ನೆ ಮಾರ್ಕೆಟ್ ಟೆಸ್ಟ್ ಮಾಡಿದ ಲೆವೆಲ್. ಸೊ ಆಬ್ವಿಯಸ್ಲಿ ಇಲ್ಲಿ ಬಂದ್ರೆ ಇಲ್ಲೇ ಗ್ಯಾಪ್ ಡೌನ್ ಆದ್ರೆ ಡೆಫಿನೆಟ್ಲಿ ಇದು ಸಪೋರ್ಟ್ ಆಂಗಲ್ ಇಂದ ಚೆಕ್ಔಟ್ ಮಾಡುತ್ತೆ, ಮಾರ್ಕೆಟ್ ಮೇಲ್ಗಡೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ. ಇಲ್ಲ ಇದೇ ಫೇಲ್ ಆದ್ರೆ ಮಾರ್ಕೆಟ್ will fail ಅನ್ನೋ ಸ್ಥಿತಿ ಗೊತ್ತಾಗತ್ತೆ. ಸೊ ಆವಾಗ ನೀವು 24,950 ಅಥವಾ 24,900 ಲೆವೆಲ್ಗಳನ್ನ ಟಾರ್ಗೆಟ್ ಮಾಡ್ಕೋಬಹುದು. ಓಕೆ, ಇಲ್ಲ ಬಟ್ ಪಾಸಿಬಿಲಿಟಿ ನಂಬರ್ 4 ಆ ರೀತಿ ಆಗಲಿಲ್ಲ, ಗ್ಯಾಪ್ ಡೌನ್ ಸ್ಮಾಲ್ ಆಗಿ ಮಿಡಲ್ ಅಲ್ಲಿ ಆಗಿದೆ. ಆವಾಗ ಐದರ್ ಮಾರ್ಕೆಟ್ ಈ ಗ್ಯಾಪ್ನ ಫಿಲ್ ಅಪ್ ಮಾಡುತ್ತೋ ಅಥವಾ ಈ ಬೌಂಡ್ರಿಗೆ ಬರುತ್ತೋ ಅನ್ನೋದು ಅವಕಾಶನ ವೇಟ್ ಮಾಡಿ ವ್ಯಾಲ್ಯೂ ಏರಿಯಾದಲ್ಲಿ ಪೊಸಿಷನ್ ತಗೊಳ್ತೀರಿ, ಅದು ನಮ್ಮ ಜಾಣತನ ಆಗತ್ತ. ಸೊ ಈ ರೀತಿ ಮಲ್ಟಿಪಲ್ ಥಿಂಗ್ಸ್ಗಳನ್ನ ಕಲಿಯೋಣ ಅಂಡ್ ವರ್ಕೌಟ್ ಮಾಡೋಣ. ಓಕೆ, ಹೆಂಗಿದ್ರು ಮಂಗಳವಾರಕ್ಕೆ ಎಕ್ಸ್ಪೈರಿ ಶಿಫ್ಟ್ ಆಗಿರೋದ್ರಿಂದ ಓಕೆ ನೀವೇನ್ ಮಾಡ್ತೀರಿ, ಆಪ್ಷನ್ಸ್ ಬೈಯಿಂಗ್ ಮಾಡೋರಿದ್ರಿ, ನಿಮ್ಮ ಡೈರೆಕ್ಷನ್ ಮಾರ್ಕೆಟ್ ಹೋಗ್ಬೇಕಾದ್ರೆ ಆಪ್ಷನ್ಸ್ ಏನ್ ತೆಗಿತೀರಿ, 16 ಸೆಪ್ಟೆಂಬರ್ ಆಪ್ಷನ್ಸ್ ನ ಚೆಕ್ಔಟ್ ಮಾಡೋ ಬದಲು 23 ಸೆಪ್ಟೆಂಬರ್ ಆಪ್ಷನ್ಸ್ ಗಳನ್ನ ಅದು ಕೂಡ in the money options choice ಮಾಡ್ತೀರಿ. ಮೇಲ್ಗಡೆ ಹೋಗ್ತಾ ಇದ್ರೆ, ಕೆಳಗಡೆ ಹೋಗ್ತಾ ಇದ್ರೆ ಇನ್ the money put options ನ ಚಾಯ್ಸ್ ಮಾಡ್ತೀರಿ. That is a correct way. Okay, ಈಗ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಚೆನ್ನಾಗಿದೆ? ಓಕೆ, ನೋಡ್ಕೋತಿದ್ದೀರಿ ಮಾರ್ಕೆಟ್ ನಲ್ಲಿ ನಿಮಗೆ 25,000 ಹತ್ರ ಹತ್ರ 20 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಅದೇ 25,100 ಹತ್ರ 9,43,000, ಈ ಕಡೆ 10,20,000. ಸೊ ಈಕ್ವಲ್ ಓಪನ್ ಇಂಟ್ರೆಸ್ಟ್ ಎರಡು ಕಡೆ ಇರೋದ್ರಿಂದ ಮ್ಯಾಕ್ಸ್ ಪೇನ್ ಅದನ್ನೇ ಅಂತ ಮಾರ್ಕೆಟ್ ಕೂಡ ಶೋಕಾಸ್ ಮಾಡ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ನಾಳೆ ನಿಮಗೆ 25,000 150ರ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ದಿದ್ದು ಅಂಡ್ ಇಲ್ಲಿ 13,42,000 ಇದಲ್ಲ, 25,200 ಹತ್ರ ಇದು ಕಡಿಮೆ ಆಗ್ತಾ ಇದ್ದದ್ದು ಕಂಡ್ರೆ, ಅಂಡ್ ಅದೇ ಸೇಮ್ ಟೈಮ್ ಅಲ್ಲಿ 25,200 ನಲ್ಲಿ ಪುಟ್ ನಲ್ಲಿ ಜಾಸ್ತಿ ಆಗೋದನ್ನ ಕಂಡ್ರೆ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಹೋಗುವ ಸೂಚನೆ ರೆಡಿ ಆಗಿದೆ ಅಂತ ಹೇಳ್ತಾ 25,300 ಅಂಡ್ ಹೈಯರ್ ಲೆವೆಲ್ ಟಾರ್ಗೆಟ್ಸ್ ಗಳು ಕೂಡ ಓಪನ್ ಆಗತ್ತೆ ಅಂತ ತಿಳ್ಕೊತೀರಿ. ವೆರಸ್ ಮಾರ್ಕೆಟ್ ಫೇಲ್ ಆಗತ್ತೆ ಅಂದ್ರೆ ಆಬ್ವಿಯಸ್ಲಿ ಕೆಳಗಡೆ ನೋಡ್ಕೋತೀರಿ, 25,000 ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಇದು ಎಕ್ಸ್ಪೆಕ್ಟೇಷನ್ 2500 ಕೆಳಗಡೆ ಲೋವರ್ ಹೈ ಆಗ್ತಾ ಇದ್ರೆ ಸ್ಲೋಲಿ ಬರುವ ಸೂಚನೆ ಅಂಡ್ ಈ ಲೆವೆಲ್ ಟಾರ್ಗೆಟ್ ಆಗತ್ತೆ. ಓಕೆ, ಸೊ ಈ ರೀತಿ ನಾವು ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ಅರ್ಥ ಮಾಡ್ಕೊಂಡಿದೀವಿ ಏನ್ ಆಗಬಹುದು ಅಂತ ಹೇಳಿ. ಸೊ ಈಗ ಸೆನ್ಸೆಕ್ಸ್ ಅಲ್ಲಿ ಸ್ಟಡಿ ಮಾಡೋಣ. ಸೆನ್ಸೆಕ್ಸ್ ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ, 81,900 ಹತ್ರ ಬಂದು ನಿಂತ್ಕೊಂಡಿದೆ. 82,000 ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಆಗಿತ್ತು, ಅದನ್ನ ನಾವು ಮಾರ್ಕ್ ಮಾಡಿದ್ವಿ. ಆಲ್ಮೋಸ್ಟ್ ಮಾರ್ಕೆಟ್ ಅದನ್ನ ಅಚೀವ್ ಮಾಡಿ 81,900 ಹತ್ರ ಜಸ್ಟ್ ಲೈಕ್ ನಿಫ್ಟಿ ತರ ನಿಂತ್ಕೊಂಡಿದೆ. ಈಗ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಎಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ಹೈಯರ್ ಟೈಮ್ ಫ್ರೇಮ್ ಹೋಗಿ ನಾನು ಜೂಮ್ ಔಟ್ ಮಾಡಿದ್ರೆ ನನ್ ಕಣ್ಣಿಗೆ ಕಾಣ್ತಾ ಇರೋದು ಲೆವೆಲ್ 82,200, ಅದನ್ನ ದಾಟಿದ್ರೆ 82,800. ಸೊ let's see market ಏನ್ ಮಾಡುತ್ತೆ ಅಂತೇಳಿ. ಸೊ ಇದನ್ನೇ ಸ್ಮಾಲ್ ಟೈಮ್ ಫ್ರೇಮ್ ಆಂಗಲ್ ಇಂದ ಚೆಕ್ಔಟ್ ಮಾಡಿದ್ರೆ ಇದನ್ನು ಸೇಮ್ ಟು ಸೇಮ್ ನಿಫ್ಟಿ ತರನೇ ಥಿಂಕ್ ಮಾಡ್ತೀರಿ. ಇದ್ರೊಳಗಡೆ ದೊಡ್ಡ ರಾಕೆಟ್ ಸೈನ್ಸ್ ಇಲ್ಲ, because ಎಲ್ಲಾ ಪಾಯಿಂಟ್ಸ್ ಗಳು ಏನಪ್ಪಾ ಅಂದ್ರೆ ವೇಟೇಜ್ ಇಂಡೆಕ್ಸ್ ಒಳಗಡೆ ನೀವು ಲಾಜಿಕಲಿ ಚೆಕ್ ಮಾಡಿದ್ರೆ ನಿಫ್ಟಿನಲ್ಲಿ ಇರುವ ಮತ್ತೆ ಸೆನ್ಸೆಕ್ಸ್ ಅಲ್ಲಿ ಇರುವ ಸ್ಟಾಕ್ಗಳು ಆಲ್ಮೋಸ್ಟ್ ಸೇಮ್ ಇದೆ. ಸೊ ಅದಕ್ಕೋಸ್ಕರ ಇದರ momentum chart analysis same to same Nifty ತರಾನೇ ಇರುತ್ತೆ, ಸ್ವಲ್ಪ ಎಲ್ಲೋ ಟ್ರ್ಯಾಕಿಂಗ್ ಇರ್ಬೋದು. ಸೊ 82,000 ಅಬೌವ್ ಈಸಿ ಇದೆ. ಓಕೆ, ಅಂಡ್ 81,900 ಕೆಳಗಡೆ ಲೋವರ್ ಆದ್ರೆ ಅದು ಕೂಡ ಈಸಿ ಇದೆ ಫ್ಲಾಟ್ ಆಂಗಲ್ ಇಂದ. ಗ್ಯಾಪ್ ಅಪ್ ಆಂಗಲ್ ಇಂದ ನಿಫ್ಟಿನಲ್ಲಿ ಥಿಂಕ್ ಮಾಡ್ದಂಗೆ 82,000 ಮೇಲೆ ಹೋಲ್ಡ್ ಆಗಿ ಹೈಯರ್ ಲೋ ಆದ್ರೆ ಮೊಮೆಂಟಮ್, ಗ್ಯಾಪ್ ಡೌನ್ ಆಯ್ತಪ್ಪ ಅಂದ್ರೆ 81,700 ಹತ್ರ ಹತ್ರ ಐದರ್ ಮಾರ್ಕೆಟ್ ಈ ರೇಂಜ್ ನ ಹತ್ರ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಕಂಟಿನ್ಯೂಷನ್ ಪ್ಯಾಟರ್ನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೆ ಈ ಜಾಗದಲ್ಲಿ ಏನಾದ್ರು ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ ಅನ್ನೋದನ್ನ ಅಬ್ಸರ್ವೇಷನ್ ಮಾಡ್ತೀರಿ. ವೆರಸ್ ಫ್ರೀ ವೇ ಅಂತ ಕನ್ಸಿಡರ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ ಇಲ್ಲಿಂದ ಸ್ಲೋ ಫ್ರೀ ವೇ ಇದೆ. ವೆರಸ್ 82,000 ಮೇಲೆ ಕಡೆ ಫ್ರೀ ವೇ ಇದೆ. ವೆರಸ್ ಇನ್ನೂ ಒಂದು best free way for selling side huge selling ಅಂದ್ರೆ 81,600 ಬಿಲೋ. ಸೊ ಪಾಸಿಬಿಲಿಟಿ ಕಮ್ಮಿ ಇದೆ, ವರ್ಸ್ಟ್ ಕೇಸ್ ಸಿಚುವೇಶನ್ ಅವಾಯ್ಡ್ ಮಾಡಂಗಿಲ್ಲ, ಸಿಕ್ಕರೆ ಚೆನ್ನಾಗಿರೋ ಟ್ರೇಡ್ ಸಿಗುತ್ತೆ. ಓಕೆ, ಸೊ ಇಲ್ಲಿ ಕೂಡ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ಔಟ್ ಮಾಡ್ಕೊಂಡಿದೀವಿ. Let's see bank Nifty ನೋಡ್ಕೋತೀರಿ, 54,800 ಹತ್ರ ನಿಂತ್ಕೊಂಡಿದೆ. So compare to all other index, so ಬ್ಯಾಂಕ್ಗಳು ಸ್ವಲ್ಪ ಸ್ಲೈಟ್ಲಿ ಅಥವಾ ಪಾಸಿಟಿವ್ ನಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ನಡೀತಾ ಇದೆ. ಸೊ ಒಂದು ದಿನದ ಆಂಗಲ್ ಇಂದ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಎಲ್ಲಿದೆ, ಸೊ ಅವನ್ನೆಲ್ಲ ಮಾರ್ಕ್ ಮಾಡಿಟ್ಟಿದ್ದ ಲೆವೆಲ್ ಅದೇ ರೀತಿ ಇಟ್ಕೋತೀನಿ, ಯಾವುದೇ ರೀತಿ ಚೇಂಜಸ್ ಮಾಡೋದಿಲ್ಲ. ಒಂದು 54,700 ಅಂಡ್ ಇನ್ನೂ ಒಂದು ಲೆವೆಲ್ ನ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ 54,600. ಓಕೆ, ಅಂಡ್ ಅದರ ಮೇಲೆಗಡೆ ಮಾರ್ಕೆಟ್ ಅಥವಾ ನಿನ್ನೆಯ ಹೈನ ಬ್ರೇಕ್ಔಟ್ ಆದ್ರೆ, that is ಶುಕ್ರವಾರದ ಹೈ ಬ್ರೇಕ್ಔಟ್ ಆದ್ರೆ 55,000 ಅಂತೂ ಕಣ್ಣಿಗೆ ಕಾಣ್ತಾನೆ ಇದೆ. ಅಂಡ್ ಅದು ಬಹಳ ಮುಖ್ಯದ ಲೆವೆಲ್. ಲುಕ್ here, market ಸಿಕ್ಕಾಪಟ್ಟೆ ಹೋಲ್ಡ್ ಮಾಡ್ತಾ ಇತ್ತು. ಅದನ್ನ ಈ ರೀತಿ ಸಿಕ್ಕಾಪಟ್ಟೆ ಸೆಲ್ಲಿಂಗ್ ಆಗಿ ಫೇಲ್ ಆದ್ಮೇಲೆ ಈಗ ಅಟೆಂಪ್ಟ್ ಆಗ್ಲಿಕ್ಕೆ ಹೋಗ್ತಾ ಇದೆ ಮೊದಲನೇ ಬಾರಿ. ಓಕೆ, ಸೊ ಡೆಫಿನೆಟ್ಲಿ ಸೆಲ್ಲರ್ ಇರ್ತಾರೆ. ಇಲ್ಲಿಂದ ನಿಮಗೆ ಪುಷ್ ಮಾಡುವ ಸಾಧ್ಯತೆ ಹೆವಿ ಇದೆ. ಅಲರ್ಟ್ ಪೊಸಿಷನ್ ಇರ್ಲಿ 55,000 ಹತ್ರ ಹತ್ರ. ಓಕೆ, 30 ನಿಮಿಷಕ್ಕೆ ಸ್ವಿಚ್ ಮಾಡೋಣ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಇಲ್ಲೂ ಕೂಡ ಮಾರ್ಕೆಟ್ ಏನಾಗಿದೆ, ಬಾಕ್ಸ್ ರೀತಿ ಅಥವಾ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಮಾಡಿದ್ದು ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ನಮ್ಗೆ ಕಾಣ್ತಾ ಇರುವ ಟಾರ್ಗೆಟ್ 55,000. ಇಲ್ಲಂತೂ ಮೇಜರ್ ಸಪ್ಲೈ ಝೋನ್ ಇದೆ. ಇದನ್ನ ದಾಟಿದ್ರೆ market will give you a better ಅಥವಾ ಬೆಸ್ಟ್ ಫ್ರೀ ವೇ ಸಿಗೋದು ಇಲ್ಲೇ. ಬೆಸ್ಟ್ ಅಥವಾ ಬಹಳ ಬೆಸ್ಟ್ ಮೊಮೆಂಟಮ್ ಸಿಗೋದು. ಅದಕ್ಕೋಸ್ಕರ ಹೈಯರ್ ಲೋ ಕಾಯ್ದಲೇಬೇಕು. ಇಲ್ಲ, ಮಾರ್ಕೆಟ್ ಫ್ಲಾಟ್ ಆಗೇನೋ ಓಪನ್ ಆಗಿದ್ದಾನೆ, ಬಟ್ 54,700 ಕಡೆ ಫೇಲ್ ಆಗಿದೆ. ನೋಡ್ಕೊಳ್ತೀರಿ, ಅರ್ಲಿಯಲ್ಲಿ ರಿಜೆಕ್ಷನ್ ಆಗಿತ್ತು, ಮಾರ್ಕೆಟ್ ಮೋಸ್ಟ್ ಟೈಮ್ ಇಲ್ಲಿ ಸ್ಪೆಂಡ್ ಮಾಡಿದ್ದಿದೆ. ಫೇಲ್ ಆದ್ರೆ 54,600 ಹತ್ರ ರೇಂಜ್ ಬಹಳ ಚಿಕ್ಕದಿದೆ. ಪೊಸಿಷನ್ ಆಪ್ಷನ್ಸ್ ಬೈಯಿಂಗ್ ಮಾಡಿದ್ರು ಕೂಡ ಈಸಿಲಿ ದುಡ್ಡಾಗುವ ಸಾಧ್ಯತೆ ಕಮ್ಮಿ ಇದೆ ಈ ಎರಡು ರೇಂಜ್ಗಳಲ್ಲಿ. ಸರ್, ಹಂಗಾದ್ರೆ ಚೆನ್ನಾಗಿರುವ ಟ್ರೇಡ್ ಎಲ್ಲಿ ಸಿಗುತ್ತೆ? ಅದಕ್ಕೆ ವೇಟ್ ಮಾಡೋಣ. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ 55,000 ಲೆವೆಲ್ ಮೇಲೆ ಗ್ಯಾಪ್ ಅಪ್ ಮಾಡ್ಕೊಂಡು ಹೋಲ್ಡ್ ಮಾಡೋದ್ನ ಅಥವಾ ಫ್ಲಾಟ್ ಆಗಿ ಹೋಗಿ ಬ್ರೇಕ್ಔಟ್ ಮಾಡೋದ್ನ, ಆವಾಗ ಟ್ರೇಡ್ಗಳು ಸಖತ್ತಾಗಿ ಸಿಗುವ ಚಾನ್ಸ್ ಇದೆ. ಇದು ನಮ್ಮ ಬೆಸ್ಟ್ ಟ್ರೇಡ್ ಆಗಿರುತ್ತೆ. ಇವನ್ ಗ್ಯಾಪ್ ಅಪ್ ಕೊಟ್ರೆ ಕೆಲವೊಮ್ಮೆ ಏನಾಗುತ್ತಪ್ಪ, ಮಾರ್ಕೆಟ್ 55,000 ಲೆವೆಲ್ ಇಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿಕೊಂಡು ಕೆಳಗಡೆ ಬರಬಹುದು. ಸೊ ಈ ಸಿಚುವೇಶನ್ ನಮಗೆ ಟ್ರೇಡ್ ಸಿಗುತ್ತೆ ಅನ್ನೋ ಚಾನ್ಸ್ ಇದೆ with small SL for target about 54,700 or 800 sniper entry here. So ಇನ್ನೊಂದು ತರದಲ್ಲಿ ಥಿಂಕ್ ಮಾಡಿದ್ರೆ ಗ್ಯಾಪ್ ಡೌನ್ ಓಪನ್ ಆಗಬಹುದಾ? Why not? Gap down open ಆಯಿತು ಅಂತ ತಿಳ್ಕೊಳ್ಳಿ, 54,600 ಹತ್ರ ಆಗಿದೆ, 100-150 ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಮಾರ್ಕೆಟ್ ಪೂರ್ತಿ ಗ್ರೀನ್ ಕ್ಯಾಂಡಲ್ ಈ ರೀತಿ ಮಾಡ್ಕೋಬಹುದು, ಇಲ್ಲ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡು ಸ್ಲೋಲಿ ಅಪ್ಸೈಡ್ ಹೋಗ್ಬೋದು. ಸೊ ಬಟ್ ಇದು ರೇಂಜ್ ಬೌಂಡ್ ಆಕ್ಷನ್ ಇರೋದ್ರಿಂದ ಆಪ್ಷನ್ ಬೈಯಿಂಗ್ ಅಂತೂ ಅಷ್ಟೊಂದು ಈಸಿ ಆಗೋದಿಲ್ಲ. So avoid the situation of option buying here. ಇಲ್ಲ 54,600 ಕೆಳಗಡೆ ಹೋದ್ರೆ ನೀವು ಒಂದು ಸ್ಲೋಲಿ ಮೊಮೆಂಟಮ್ ಅಥವಾ ಜರ್ಕ್ ರಿಯಾಕ್ಷನ್ ನ 54,400ಕ್ಕೆ 54,100 ಹತ್ರ ಥಿಂಕ್ ಮಾಡ್ಲಿಕ್ಕೆ ಎರಡು ಲೆವೆಲ್ಗಳು ಓಪನ್ ಆಗತ್ತೆ. ಓಕೆ, BANK NIFTY ಡಿಸ್ಕಷನ್ ನೀಟಾಗಿ ಆಗಿದೆ. ಆಪ್ಷನ್ ಚೈನ್ ಒಂದ್ ರೌಂಡ್ ನೋಡ್ಕೊಂಡೇ ಬಿಡಿ. ನೋಡ್ಕೊಳ್ಳಿ, ಈಗ ಆಪ್ಷನ್ ಚೈನ್ ಏನ್ ಹೇಳುತ್ತಪ್ಪ ಅಂದ್ರೆ, ಹೌದು 55,000 ಲೆವೆಲ್ ಇಂಪಾರ್ಟೆಂಟ್ ಇದೆ. ಅಲ್ಲಿ 13,17,000 ಅಂಡ್ 10 ಲಕ್ಷದ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಈ ಜನ ಸ್ಟ್ರಾಡಲ್ ಜನ, ಅದಕ್ಕೋಸ್ಕರ ನಿಮಗೆ ಮ್ಯಾಕ್ಸ್ ಪೇನ್ 55,000 ಹತ್ರನೇ ಕಾಣ್ತಾ ಇದೆ. ಓಕೆ, ಸೊ ಮಾರ್ಕೆಟ್ 55,000 ಹತ್ರ ಬಂದ್ಬಿಟ್ಟು ಫುಲ್ ಟೈಮ್ ಪಾಸ್ನೇ ಮಾಡ್ದ 2 ದಿನ ಅಂದ್ರೆ ಏನೂ ದುಡ್ಡಾಗಲ್ಲ. ನಮಗ್ ಬೇಕಾಗಿರೋದು ಹೈಯರ್ ಲೋ ಅಥವಾ clear direction above 55,000, then you can go for 55,500 next highest open interest attraction level. Yup.
Whereas market bank Nifty in case ಏನಾದ್ರು ಕೆಳಗಡೆ ಹೋದ್ರೆ ರೇಂಜ್ ಬೌಂಡ್ ಆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಹಾರ್ಡ್ಲಿ 54,500 600 ಒಳಗಡೆ. ಸೊ ಕೆಳಗಡೆ ಟ್ರೇಡ್ ಆದ್ರೆ, like market in case slowly ಕೆಳಗಡೆ ಹೋದ್ರೆ ಅಷ್ಟೊಂದು ಈಸಿ ಆಪ್ಷನ್ ಬೈಯಿಂಗ್ ಪೊಸಿಷನ್ ಸಿಗುವ ಚಾನ್ಸಸ್ ಕಮ್ಮಿ ಇದೆ. ಫಿನ್ ನಿಫ್ಟಿ ನೋಡ್ಕೋತೀರಿ, ಇದು ಸಖತ್ತಾಗಿ ಹೋಗಿದೆ, led by financial stocks here. Even Bajaj Finance ನೋಡ್ಕೋಬಹುದು, ಸಖತ್ತಾಗಿರೋ ಮೇಲ್ಗಡೆ ಹೋದ 1,000 ಹತ್ರ ಹತ್ರ. ಅದನ್ನ ಸ್ಟಾಕ್ ಸ್ಪ್ಲಿಟ್ ಆಂಗಲ್ ಇಂದ ಥಿಂಕ್ ಮಾಡಿಲ್ಲ ಅಂದ್ರೆ 10,000 ಲೆವೆಲ್ ಇದ್ದಂಗೆ ಅದು. ಓಕೆ, ಎನಿವೇ ಬಹಳ ಕ್ಲಿಯರ್ ಕ್ಯಾಂಡಲ್ ಫಿನ್ ನಿಫ್ಟಿ. ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದ್ರು ಟಾಪ್ ಬ್ರೇಕ್ ಆಗಿ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ it is going to give you a next target around this level, that is 26,600 level ಬರುತ್ತೆ. ಅಂಡ್ ಮಾರ್ಕೆಟ್ ಇದನ್ನ ಹೈಲಿ ಆಂಟಿಸಿಪೇಟ್ ಇದೆ. ಚೆಕ್ಔಟ್ ಮಾಡ್ತೀರಿ, ಇದರ ಕಡೆ ಈಸಿಲಿ ಪೊಸಿಷನ್ ಸಿಗುವ ಚಾನ್ಸ್ ಇದೆ Fin Nifty. Whereas market side way ಆಗಿ ಟೈಮ್ ಪಾಸ್ ಮಾಡ್ತಾ ಇದ್ರೆ ವೇಟ್ ಮಾಡಿ, ಇನ್ ಕೇಸ್ ಹೈ ಬ್ರೇಕ್ ಆಗಿ ಹೈಯರ್ ಲೋ ಕ್ರಿಯೇಟ್ ಆದ್ರೆ ಬೆಸ್ಟ್ ಪೊಸಿಷನ್ ಸಿಗುವ ಸಾಧ್ಯತೆ ಇದೆ ಇಲ್ಲೂ ಕೂಡ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಲೈಟ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದ್ದೀರಿ, ಫೇಲ್ ಆಯ್ತಪ್ಪ ಅಂದ್ರೆ ಸ್ಲೋಲಿ ನೆಗೆಟಿವ್ ಆಗುತ್ತೆ. ಇದನ್ನು ಕೂಡ ನೀವು ಆಪ್ಷನ್ ಬೈಯಿಂಗ್ ಆಂಗಲ್ ಅಂತ ಥಿಂಕ್ ಮಾಡಬಹುದು ಪುಟ್ ಸೈಡ್ ಅಲ್ಲಿ, but hardly small small scalp ಆಗ್ಬೋದು, ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ ಇಲ್ಲ, because highest build up buyings ಇದೆ. ಓಕೆ, ಇವೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. ಮಿಡ್ ಕ್ಯಾಪ್ ನಿಫ್ಟಿ ಏನಾಗ್ತಾ ಇದೆ, 13,083 ಹತ್ರ ಹತ್ರ ನಿಂತ್ಕೊಂಡಿದೆ. ಇದನ್ನ ನಾನು 1 ಅವರ್ ಆಂಗಲ್ ಇಂದ ಶೋಕಾಸ್ ಮಾಡ್ತೀನಿ. ಓಕೆ, ಮೊನ್ನೆ ಈ ಬಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಈಗ ಔಟ್ ಆಫ್ the box ಏನೋ ಆಗಿದೆ, ಬಟ್ ಮಾರ್ಕೆಟ್ ಮೊಮೆಂಟಮ್ ಕ್ರಿಯೇಟ್ ಮಾಡ್ಕೊಳ್ತಾ ಇಲ್ಲ. ಓಕೆ, ಸೊ ಎನಿವೇ ಲಾಂಚ್ಗೋಸ್ಕರ ಕಾಯ್ತಾ ಇದೆ ಮಾರ್ಕೆಟ್. ಇನ್ನೇನ್ ಲಾಂಚ್ ಪ್ಯಾಡ್ ಬರುತ್ತಾ ಅಥವಾ ಇಲ್ಲಿಂದ ಬೈಯಿಂಗ್ಸ್ ಬರುತ್ತಾ ಅನ್ನೋ ಸೂಚನೆ ಕಾಣೋಣ. ಅದಕ್ಕೆ ಏನ್ ಮಾಡೋಣ, ಮೇಲಿನ ಟಾಪ್ ಲೆವೆಲ್ ಮಾರ್ಕ್ ಮಾಡೋಣ. 13,100 ಮೇಲ್ಗಡೆ ಹೋಗ್ತಾ ಇದ್ರ, ರಿಪೀಟ್ ಯೋ, 13,100 ಮೇಲ್ಗಡೆ ಹೋಗ್ತಾ ಇದ್ರ ನಾವ್ ಈ ಬಾಕ್ಸ್ ಡಬಲ್ ಸೈಜ್ ಟಾರ್ಗೆಟ್ ಮಾಡೋಣ. ಸೊ ಆವಾಗ ಈ ಬಾಕ್ಸ್ ಮಿಡಲ್ ಸ್ಟಾಪ್ ಲಾಸ್ ಇಡೋಣ ಅಂಡ್ ನಾವು 13,300 ನಮ್ಮ ಟಾರ್ಗೆಟ್ ಆಗಿರುತ್ತೆ. ವೆರಾಸ್ ಮಾರ್ಕೆಟ್ ಫೇಲ್ ಆಗಿ 13,050 ಅಥವಾ ಒಳಗಡೆ ಟೈಮ್ ಪಾಸ್ ಆಗ್ತಾ ಇದ್ರೆ ಇದು ಮತ್ತೆ ರೇಂಜ್ ಬೌಂಡ್ ಆಗುತ್ತೆ. ಆಪ್ಷನ್ ಬೈಯಿಂಗ್ ಅಂತೂ ಸೂಕ್ತವೇ ಅಲ್ವೇ ಅಲ್ಲ. Okay, so do check here mid cap Nifty easy and important intraday and swing angle best ಸ್ಟಾಕ್ಗಳು ಇವೆ, ಅವನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಶುರು ಮಾಡೋಣ. ಒಂದು first of all first CG Power hourly angle ಇಂದ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಮಾಡ್ಕೊಂಡಿದ್ದು. ಹಿಂದೆ ಕೂಡ ಈ ರೀತಿ ಟ್ರಯಾಂಗಲ್ ಆಗಿ ಪ್ಯಾಟರ್ನ್ ಆಗಿದೆ, ಡಿಸ್ಕಷನ್ ಮಾಡಿದ್ವಿ. ಅಲ್ಲಿಂದ 748ರಿಂದ ಮಾರ್ಕೆಟ್ 786ವರೆಗೂ ಹೋಗಿದೆ. ಅಂಡ್ ಈಗ 800 ನಮ್ಮ ಫೇವ್ರೇಟ್ ಟಾರ್ಗೆಟ್ ಆಗಿರುತ್ತೆ. So in case top break ಆಗ್ತಾ ಇದೆ 788 ಅಥವಾ 789 ಮೇಲ್ಗಡೆ 800 ಅಥವಾ ಮೇಲಿನ ಟಾರ್ಗೆಟ್ ಓಪನ್ ಇದೆ. Let's see HAL here. So day angle ಅಂತೂ ಮಾರ್ಕೆಟ್ ಸಖತ್ತಾಗಿರೋ ಬ್ರೇಕ್ಔಟ್ ಕೊಟ್ಟಿದೆ, ನೋಡ್ಕೋತ್ರಿ. ಈಗ 4745 ಹತ್ರ ಇದೆ. ಸೊ ಹೈ ಬ್ರೇಕ್ ಆದ್ರೆ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇರುವ ಟಾರ್ಗೆಟ್ 4800 ಅಥವಾ 900 ಟಾರ್ಗೆಟ್ಗಳು ಕೊಡುವ ಸಾಧ್ಯತೆ ಇದೆ. ಟಾಪ್ ಬ್ರೇಕ್ ಆಗಿ ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ಟ್ರೇಲಿಂಗ್ SL maintain ಮಾಡ್ತಾ ಮಾಡ್ತಾ ಒಂದು ವಾರದವರೆಗೂ ಅಟ್ಲೀಸ್ಟ್ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ.
ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಸ್ಟಾಕ್ ಯಾವ್ದಪ್ಪ ಅಂದ್ರೆ this is Hindalco. ನೋಡ್ಕೋಬೇಕು, ಮಾರ್ಕೆಟ್ ಆಲ್ ಟೈಮ್ ಹೈ ಹೋಗುವ ಎಲ್ಲಾ ಸಾಧ್ಯತೆಯನ್ನ ಶೋಕಾಸ್ ಮಾಡ್ತಾ ಇದ್ದು, ಇಲ್ಲಿ ಮಾರ್ಕೆಟ್ ಪ್ರೈಸ್ ಆಕ್ಷನ್ ಪೂರ್ತಿ ಕಾನ್ಸಂಟ್ರೇಷನ್ ಮಾಡಿಕೊಂಡು ಬ್ರೇಕ್ಔಟ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಬಯರ್ಸ್ ಎಂಟ್ರಿ ಆಗಿದ್ದಾರೆ. ಅಂಡ್ ಅದು ಕೂಡ ಕ್ಲೀನ್ ಆಗಿ ಬ್ರೇಕ್ಔಟ್ ಕೊಟ್ಟು ಮಾರ್ಕೆಟ್ ಟಾಪ್ ಅಲ್ಲಿ ಕ್ಲೋಸ್ ಆಗಿದ್ದು ನೋಡಿದ್ರೆ 771 ನಮ್ಮ ಫಸ್ಟ್ ಟಾರ್ಗೆಟ್ ಅಥವಾ all time high target and 780 ಅಥವಾ 800 ಟಾರ್ಗೆಟ್ಗಳು ಬರಲಿಕ್ಕೆ ಓಪನ್ ವಿಂಡೋ ಇದೆ ಅಂತ ಅನಿಸ್ತಾ ಇದೆ, because ಇಲ್ಲಿ ಸಪೋರ್ಟೆಡ್ ಬೈ ವಾಲ್ಯೂಮ್ ಕೂಡ ಇದೆ. Okay, let us go next question, that is Reddy. Reddy ಕೂಡ ನೋಡ್ಕೋತಿದ್ರಿ, ಇದನ್ನ ಮೊನ್ನೆಯಿಂದ ಡಿಸ್ಕಷನ್ ಮಾಡ್ತಿದ್ವಿ. ಅಂಡ್ ನೋಡ್ಕೊಳ್ಳಿ, ಇಲ್ಲಿ ಬ್ರೇಕ್ಔಟ್ ಆದ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. ಈಗ ನಿಂತ್ಕೊಂಡಿದ್ರು 1317. ಇನ್ ಕೇಸ್ ಇದನ್ನ ಬ್ರೇಕ್ಔಟ್ ಆಗಿ ಕ್ಯಾರಿ ಆದ್ರೆ 1340 ಅಂತ ಟಾರ್ಗೆಟ್ ಡಿಸ್ಕಷನ್ ಮಾಡಿದೀವಿ. ನೋಡೋಣ ಮಾರ್ಕೆಟ್ ನಾಳೆ ಕೊಡ್ತಾನೆ ಅಂದ್ರೆ carry it here. And HUL ಕೂಡ ಸೆಲ್ಲಿಂಗ್ ಸೈಡ್ ಥಿಂಕ್ ಮಾಡಿದ್ವಿ ಅಂಡ್ ಡೆಫಿನೆಟ್ಲಿ ಮಾರ್ಕೆಟ್ ಆ ರೀತಿ ಮಾಡಾಗಿದೆ. ನೋಡ್ಕೋತೀರಿ, 2600 ಬ್ರೇಕ್ಔಟ್ ಆಗಿದ್ದು 2580 ಹತ್ರ ನಿಂತ್ಕೊಂಡಿದೆ. ಇದನ್ನೇ ಮಾರ್ಕೆಟ್ ಕಂಟಿನ್ಯೂಷನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ, ಮೊದಲೇ ಥಿಂಕ್ ಮಾಡಿದ್ವಿ ಎಂ ಪ್ಯಾಟರ್ನ್ ಬಗ್ಗೆ, ಲೋ ಪುಲ್ ಬ್ಯಾಕ್ ಬಗ್ಗೆ ಅಂಡ್ ಈ ಬ್ರೇಕ್ ಡೌನ್ ಆಗೋದ್ ಬಗ್ಗೆ. ಅಂಡ್ ಈಗ 2520 ಟಾರ್ಗೆಟ್ ಆಗಿರುತ್ತೆ for selling side in the HUL. Okay, next is Max Health Care. ಇದನ್ನು ಕೂಡ ಮೊನ್ನೆ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ಈ ಜಾಗದಲ್ಲಿ 10 ಸೆಪ್ಟೆಂಬರ್ ಆಸ್ಪಾಸು. ಈಗ ಮತ್ತೆ ಮಾರ್ಕೆಟ್ ಈ ಲೆವೆಲ್ ನ ಕನ್ಫರ್ಮೇಶನ್ ಕೊಡಿದೆ, 1170 ಹತ್ರ ನಿಂತ್ಕೊಂಡಿದ್ದು ಲೈಕ್ ಅ ಸಪೋರ್ಟ್ ಅಂತ ಹೇಳಿ. ಈಗ 1184 ಇಂದ ಮೇಲ್ಗಡೆ ಅಥವಾ ಹೈ ಬ್ರೇಕ್ ಆದ್ರೆ market giving you target about 1200 or 1220 ಎನ್ನುವ ಎರಡು ಸೂಚನೆಗಳಿವೆ. ಇದನ್ನು ಕೂಡ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ಲಿಕ್ಕೆ ಬೆಸ್ಟ್ ಇದೆ. ಇನ್ನೂ ಒಂದು ಬೆಸ್ಟ್ ಸ್ಟಾಕ್ ಯಾವ್ದಪ್ಪ ಅಂದ್ರೆ ರಿಲಯನ್ಸ್ ನೋಡ್ಕೋತೀರಿ. ಇದನ್ನ ಡಿಸ್ಕಷನ್ ಡೈಲಿ ಮಾಡ್ತಿದ್ವಿ ಅಂಡ್ ಮಾರ್ಕೆಟ್ ಈ ಬ್ರೇಕ್ಔಟ್ ಅಂಡ್ ಮೊಮೆಂಟಮ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, 1395ಗೆ ಬಂದಿತ್ಕೊಂಡಿದೆ. ಎಸ್, ಹೈ ಬ್ರೇಕ್ ಆದ್ರೆ ಇದು ಕೂಡ ನಮ್ಗೆ ಬುಲಿಶ್ ಸಂಕೇತ ಕೊಡ್ತಾ ಇದ್ದಿದ್ದು. ಸೊ ಮೇನ್ ನಿಫ್ಟಿನ ಮೊಮೆಂಟಮ್ ಆಗ್ಲಿಕ್ಕೆ ಸೂಚನೆ ಅಥವಾ ಸೂಚಕ ಆಗಿರೋದು ರಿಲಯನ್ಸ್. ಓಕೆ, ಸೊ ರಿಲಯನ್ಸ್ ನಿಮ್ಮನ್ನ ನಾಳೆ ಮೊಮೆಂಟಮ್ ನ ಶೋಕಾಸ್ ಮಾಡಿದ್ರ it is giving your best momentum, 1410 level as a target and Nifty ಕೂಡ ಓಡುತ್ತೆ ಅಂತ ತಿಳ್ಕೊಳ್ಳಿ. Let's go to the Apollo Hospital. Most of ಸ್ಟಾಕ್ಗಳು ಬುಲಿಶ್ನೆಸ್ ತೋರಿಸ್ತಾ ಇದ್ದು, ಈಗ ಇನ್ ಕೇಸ್ 7950 ಹತ್ರ ಮಾರ್ಕೆಟ್ ಟೈಮ್ ಪಾಸ್ ಏನೋ ಮಾಡ್ತಾ ಇದೆ. ಸೊ ಇನ್ ಕೇಸ್ ಇದನ್ನ ಯಾವಾಗ ದಾಟತ್ತೆ, ನಾಳೆನೂ ದಾಟಬಹುದು, ನಾಡಿದ್ದು ದಾಟಬಹುದು, ಅಥವಾ ಈ ವಾರ ಯಾವಾಗಾದ್ರೂ ದಾಟಬಹುದು. ಸೊ ಒಂದು ಅಯಾನ್ ಅಲರ್ಟ್ ಅಥವಾ ಇಟ್ಕೊಂಡು ಮಾರ್ಕೆಟ್ ಅಲ್ಲಿ 7950 ದಾಟ್ತಾ ಇದ್ರೆ ಮಾರ್ಕೆಟ್ ರೆಡಿ ಟು ರಾಕ್ ಅನ್ನೋ ಸ್ಥಿತಿನ ನಿರ್ಮಾಣ ಮಾಡುತ್ತೆ. Be ready here. So ಇಷ್ಟೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡಾಗಿದ್ದು, ನೀವು ನಿಮಗೆ ಯಾವ್ದಾದ್ರು ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಆಂಗಲ್ ಇದ್ರ ಅದನ್ನ ಕಮೆಂಟ್ ಅಲ್ಲಿ ಹಾಕ್ತೀರಿ, ಅದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀವಿ.
ಓಕೆ, ಇದೇ 19ನೇ ತಾರೀಕಿಂದ ಶುಕ್ರವಾರದಿಂದ ನಾವು ನಮ್ಮ ಬ್ಯಾಚ್ 13 ಅನ್ನ ಶುರು ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಕಂಪ್ಲೀಟ್ ಸಿಲೆಬಸ್ ನ ಮೆನ್ಷನ್ ಮಾಡಿದೀವಿ. ನೀಟಾಗಿ ಓದ್ಕೊಳ್ತೀರಿ ಅಂಡ್ ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಯಾಕಂದ್ರೆ ನೆಕ್ಸ್ಟ್ ಬ್ಯಾಚ್ ಇರೋದೇ ಮುಂದಿನ ವರ್ಷ. ಅಂಡ್ ನಾವು ಹಾರ್ಡ್ಲಿ ತಗೊಳ್ಳೋದು 20ನೇ ಜನನ. ಅಂಡ್ ಇದು ನಮ್ಮ ಎಜುಕೇಶನ್ ಸೀರೀಸ್ ಆಗಿದೆ. ಓಕೆ, ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.